Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಅಂದರೆ ಒಂದು ಆರು ಇಲ್ಲ ಜಾಸ್ತಿನೇ ಆಗಿದೆ ಟೈಮ್, 7 ಗಂಟೆ ಆಗ್ತಾಯಿದೆ ಇವಾಗ. ಬೆಳಗ್ಗೆ ಸ್ಟಾರ್ಟ್ ಮಾಡಿರೋದು ಫ್ರೆಂಡ್ಸ್. ನಮ್ಮ ಕ್ಯಾಟು ನೋಡಿ ಬೆಳಗ್ಗೆ ಇವಾಗ 6 ಗಂಟೆಗೆ ಬಂತು. ಹಸ್ಬೆಂಡ್ ಹೋದ್ರಲ್ವಾ, ಟಿಫನ್ ಬಾಕ್ಸ್ ತೊಗೊಂಡು ಹೋದ್ರಲ್ಲ, ಹಾಗಾಗಿ ಅವ್ರಿಗೆ ಟಿಫನ್ ಬಾಕ್ಸ್ ಕಟ್ಟಿದ್ದೀನಿ, ಅವ್ರು ಹೋದರು. ಅವ್ರು ಹೋದಾದ್ಮೇಲೆ ಇದು ಮನೆಯಲ್ಲಿ ಸೇರಿದೆ ನೋಡಿ. ಇಲ್ಲಾಂದರೆ 7 ಗಂಟೆಗೆ ಬರ್ತಿತ್ತು. ಇವತ್ತು ಬೇಗ ಬಂದಿದೆ, ಬಂದು ಕೂತಿದೆ ನೋಡಿ ಫ್ರೆಂಡ್ಸ್. ಮಿಲ್ಕು, ಏ ಮಿಲ್ಕು, ಏನಾಗ್ಯದ? ಏ ಮಿಲ್ಕು,
ಸುಮ್ಮನೆ ಮಕ್ಕೊಂಡಿದ್ದ, ಮಕ್ಕ
ಏನಾಗ್ಯದ? ಯಾಕೆ ಸೈಲೆಂಟ್ ಇದ್ದೆ? ಏನಾಗ್ಯದ?
ಹಸಿವಾಗ್ಯಾವ, ಅದಕ್ಕೆ ಸೈಲೆಂಟ್ ಇದ್ದ.
ಏನಾಗ್ಯದ? ಮಿಲ್ಕು, ಏಯ್ ಏನಾಗ್ಯದ?
ಏನ್ ತಲೆ ಒಜ್ಜಿ ಮಾಡ್ತಿ? ಮಕ್ಕೊಳತ್ತಿದ್ ಬಿಡು. ಯಾಕ್ ಕೊಳ್ತಿ? ಮತ್ತೆ ಮತ್ತೆ ಯಾಕ್ ಕೊಳ್ತಿ?
ಹ್ಞೂ ಅಂಬಲಿ ಆ ಅಂಬಲಿ ಮಾತಾಡಬೇಕು.
ಮಾತಾಡಲ್ಲ ನಾನು, ಹಸಿವಾಗ್ಯಾವ.
ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳಿಗೆಲ್ಲ ಎಬ್ಬಿಸ್ಬಿಟ್ಟು ಸಿಗ್ತೀನಿ ನಿಮಗೆ. ಅವರಿಗೆಲ್ಲ ಎಬ್ಬಿಸ್ಬಿಟ್ಟು ಸ್ವಲ್ಪ ಮಿಲ್ಕ್ ಕೊಡ್ತೀನಿ. ರೆಡಿ ಆದಮೇಲೆ ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ರೆಡಿ ಕೂಡ ಆದರು. ಇನ್ನು ಸ್ವಲ್ಪ ಸಾಕ್ಸ್ ಹಾಕೊಳ್ಳೋದಿದೆ, ಬ್ಯಾಗೆಲ್ಲ ತೆಕ್ಕೊಂಡು ಇಟ್ಕೊಂಡಿದ್ದಾರೆ. ಸಾಕ್ಸ್ ಹಾಕೊಂಡ್ಬಿಟ್ರು ಅಂದರೆ ಇವಾಗ ಟಿಫನ್ ಕೂಡ ಮಾಡಿದ್ದಾರೆ. ನೋಡಿ ನಮ್ಮ ಕ್ಯಾಟ್ ಜೊತೆ ಆಟ ಆಡ್ತಾ ಇದ್ದಾನೆ. ಅವು ಇವಾಗ ಹೋಗ್ತಾರಂತ ಗೊತ್ತಾಗಿ ಹಾಗೆ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಒಂದೇ ಕೂಡುತ್ತೆ ಅಲ್ವಾ, ಹಾಗಾಗಿ ಅದಕ್ಕೆ ಮನಸ್ಸು ಒಂಥರ ಬರಲ್ಲ ಅದಕ್ಕೆ. ಹಾಗಾಗಿ ಅವನೇ ಹೋಗ್ತಾ ಇದ್ದಾನಲ್ಲ ರೆಡಿ ಆಗಿರೋದು ನೋಡಿ ಹಾಗೆ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಹೋಗ್ಬಾರ್ದು ಅಂತ ಹಂಗೆ ಮಾಡ್ತಾ ಇದ್ದಾನೆ ನೋಡಿ. ಯಾರೋ ಒಬ್ಬರು ಕೂಡ್ಬೇಕು ಅದ್ರ ಜೊತೆ, ಅಲ್ಲಿವರೆಗೂ ಹಾಗೇ ಮಾಡುತ್ತೆ. ಅವನು ಬಿಟ್ಟು ಹೋಗ್ತಾ ಇದ್ದಾನಲ್ಲ ಸ್ಕೂಲ್ಗೆ, ಹಾಗಾಗಿ ಹಂಗೆ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್.
ನನ್ ಮನ್ಸಿನ ಮಾತು ಅರ್ಥ ಮಾಡ್ಕೊಳ್ಳಲ್ಲ. ಇರು ಇವತ್ತೊಂದ್ ದಿವ್ಸ, ನಾಳೆ ಹೋಗೋಣ ಸ್ಕೂಲಿಗೆ.
ಯಾರಾದರೂ ಅದ್ರ ಜೊತೆ ಕೂಡಬೇಕು ಫ್ರೆಂಡ್ಸ್, ಆವಾಗ ಚಂದ ಅನಿಸುತ್ತೆ ನೋಡಿ. ಅದಕ್ಕೆ ನೋಡಿ, ಈಗ ಅವ ಅವನ ಜೊತೆ ಕುಂತಿದ್ದಾನಲ್ಲ, ರೆಡಿ ಎಲ್ಲ ಆಗಿಬಿಟ್ಟು ಕುಂತಿದ್ದಾನೆ ನೋಡಿ. ಇವಾಗ ಎಷ್ಟು ಶಾಂತ ಕುಂತಿದ್ದ ನೋಡಿ, ಮತ್ತೆ ಮತ್ತೆ ಅಳ್ತಾ ಇದ್ದಾನೆ ನೋಡಿ. ಈಗ ಎದ್ರೆ ನೋಡಿ ಹೆಂಗೆ ಮಾಡುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಸುಮ್ಮನೆ ಮಕ್ಕೋಬೇಕಿಲ್ಲ ನೋಡಿ, ಅದ್ರ ಜೊತೆ ಕೂಡ್ಬೇಕಂತ ನಾವು.
ಹೋಗ್ಬೇಡ, ಕೂಡು ಅಲ್ಲಿವರೆಗೂ.
ನೋಡಿ.
ಕೂಡು, ಇನ್ನೊಂದ್ ಜರ ಕೂಡು, ಹೋಗ್ಬೇಡ.
ನೋಡಿ, ಮತ್ತೆ ಮತ್ತೆ ನೋಡಿ ಹೆಂಗೆ ಮಾಡುತ್ತೆ.
ಹೇಳ್ಬೇಡ ಅಂದ್ರೆ ಮತ್ತೆ ಮತ್ತೆ ಹೇಳ್ತಿ. ಬೋರ್ ಆಗ್ಲತ್ತದ ಅಂದ್ರೆ ಕೇಳಲ್ಲಿ.
ಉಟ್ಕೊ.
ನೀವಿಬ್ರು ನನಗೆ ಬಿಟ್ಟು ಹೋಗ್ತಾ ಇದ್ರಲ್ಲ, ಅದಕ್ಕೆ ಬೇಜಾರಾಗ್ತಿದೆ. ಹೋಗ್ಬೇಡಿ, ಇವತ್ತು ಆಡೋಣ.
ಏನಾಗಿದೆ ಇವತ್ತು ಗೊತ್ತಿಲ್ಲ ಫ್ರೆಂಡ್ಸ್, ಸುಮ್ಮನೆ ಮಾಡ್ತಾ ಇದೆ.
ಇವತ್ತು ನಾಳೆಯಿಂದ ಹೋಗಿ. ಇಷ್ಟು ಕೇಳ್ಕೊತಾ ಇದ್ರು ಹೋಗ್ತಾ ಇದ್ದೀರಾ? ನನ್ನ ಮನಸ್ಸಲ್ಲಿಂದ ಮಾತು ಅರ್ಥ ಮಾಡ್ಕೋಬೇಕು. ಪ್ಲೀಸ್ ಹೋಗ್ಬೇಡಿ ಅಲ್ವಾ, ಮನ್ಸು ಬರಲ್ಲ ನನಗೆ. ನಾಳೆಯಿಂದ ಹೋಗಿ. ನಿದ್ದೆ ಬರ್ತಾ ಇದೆ ನಿಮಗೆ ಹೇಳಿ ಹೇಳಿ ನನಗೆ. ಬಾಲಾಡೋಣ, ಈ ಥರ ಬಾಲಾಡೋಣ. ಹೋಗ್ಬೇಡಿ, ನಾಳೆಯಿಂದ ಹೋಗಿ. ನೋಡಿ ಎಷ್ಟು ಚೆನ್ನಾಗಿದೆ ಬಾಲು. ಬಾಲಾಡೋಣ, ಬಾಲಾಡೋಣ, ಹೋಗ್ಬೇಡಿ, ಹೋಗ್ಬೇಡಿ. ಬಾಲಾಡೋಣ, ಹೋಗ್ಬೇಡಿ.
ನಾವೇನು ಆಡಿದ್ರೆ ಆಡುತ್ತೆ ನೋಡಿ, ಆದರೆ ಅದ್ರ ಜೊತೆಯಲ್ಲಿ ಇರಬೇಕು ಫ್ರೆಂಡ್ಸ್ ಅದು. ಆವಾಗ ಚೆನ್ನಾಗಿ ಅನಿಸುತ್ತೆ ಪಾಪ ಅದಕ್ಕೆ. ಕೆಲಸ ಬಿಟ್ಟು ಆಡಿಸ್ಕೊಂತ ಕೂಡ್ಬೇಕು ಅದ್ರ ಜೊತೆ. ನೋಡಿ, ಇವಾಗ ಸೈಲೆಂಟ್ ಆಯಿತು ನೋಡಿ. ಓಕೆ ಫ್ರೆಂಡ್ಸ್, ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಅವರಿಗೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಮತ್ತು ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನಾಳೆ ವ್ಲಾಗೊಂದಿಗೆ ಬರ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.